ಸಂಭಾಲ್ನಲ್ಲಿ ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದ ನೇಜಾ ಮೇಳಕ್ಕೆ ಈಗ ಬ್ರೇಕ್ ಬಿದ್ದಿದೆ. ಭಾರತವನ್ನ ಕೊಳ್ಳೆ ಹೊಡೆದಿದ್ದ ಲೂಟಿಕೋರನಿಗೆ ಗೌರವವನ್ನ ಸಲ್ಲಿಸೋದಕ್ಕೆ ಈ ಮೇಳವನ್ನ ಆಚರಿಸ್ತಾರೆ. ಈ ಫಾಜಿ ಸಲಾರ್ ಮಸೂದ್ ಎಂತಹ ಕ್ರೂರಿ ಗೊತ್ತಾ? ಭಾರತವನ್ನ ಕೊಳ್ಳೆ ಹೊಡೆದವನಿಗೆ, ಹಿಂದೂಗಳ ನರಮೇಧವನ್ನ ಮಾಡಿದವನ ಗೌರವಾರ್ಥವಾಗಿ ಈ ಮೇಳವನ್ನ ಆಚರಿಸಬೇಕಾ? ಯೋಗಿ ಮೋದಿ ಬಂದ ಮೇಲೆ ರಾಷ್ಟ್ರೀಯತೆಯ ಜಾಗೃತಿಗೆ ಒಂದು ಶಕ್ತಿ ಬಂದಿದೆ. Yogi Adityanath ಸರ್ಕಾರ ಬಂದ ಮೇಲೆ ಸಂಭಾಲ್ನಲ್ಲಿ ಎಂತಹ ಬದಲಾವಣೆಗಳಾಗಿವೆ ಗೊತ್ತಾ? ನಮಸ್ಕಾರ. ನೇಜಾ ಮೇಳ ಶತಮಾನಗಳಿಂದ ಸಂಭಾಲ್ನಲ್ಲಿ ಈ ಒಂದು ಮೇಳವನ್ನ ಮುಸಲ್ಮಾನರು ಆಚರಿಸಿಕೊಂಡು ಬಂದಿದ್ದಾರೆ. ಆದ್ರೆ ಈ ಬಾರಿ ಮಾತ್ರ ಈ ಮೇಳಕ್ಕೆ ಉತ್ತರ ಪ್ರದೇಶದ Yogi Adityanath ಸರ್ಕಾರ ಬ್ರೇಕ್ ಹಾಕಿದೆ. ಈ ಮೇಳವನ್ನ ಯಾರ ಹೆಸರಿನಲ್ಲಿ ಆಚರಿಸ್ತಿದ್ದೇವೆಯೋ ಆ ವ್ಯಕ್ತಿ ಯಾರು, ಎಂಥವನು, ಇದರ ಬಗ್ಗೆ ತಲೆಬುಡ ಇಲ್ಲದೆ ಈ ಮೇಳವನ್ನ ಅನೇಕ ವರ್ಷಗಳಿಂದ ಆಚರಿಸಿಕೊಂಡು ಬಂದಿದ್ದಾರೆ. ಈ ಒಂದು ಮೇಳದ ಬಗ್ಗೆ Yogi Adityanath ಅವರು ಉತ್ತರ ಪ್ರದೇಶದ ಸಿಎಂ ಆಗುವುದಕ್ಕೂ ಮೊದಲು ಇದ್ದಂತಹ ಸರ್ಕಾರ ಯಾವುದೇ ರೀತಿಯ ಪ್ರಶ್ನೆಯನ್ನ ಎತ್ತಿರಲಿಲ್ಲ. ಯಾಕಂದ್ರೆ vote bank politics, secularism secularism ಅಂತ ಹೇಳ್ಕೊಂಡು ಸೆಕ್ಯುಲರಿಸಂನ ಹೆಸರಿನಲ್ಲಿ ಮುಸಲ್ಮಾನರಿಗೆ ಎಲ್ಲದಕ್ಕೂ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಈ ಸೆಕ್ಯುಲರಿಸಂನ ಭಾಷ್ಯವನ್ನ ಬದಲಾಯಿಸಿದ್ದೇ ನರೇಂದ್ರ ಮೋದಿ ಮತ್ತು Yogi Adityanath. ಇಲ್ಲಿ ಮುಸ್ಲಿಮರ ಭಾವನೆಗೂ ಬೆಲೆ ಇರಬೇಕು, ಹಿಂದೂಗಳ ಭಾವನೆಗೂ ಬೆಲೆ ಇರಬೇಕು, ಅದಕ್ಕಿಂತಲೂ ಹೆಚ್ಚಾಗಿ ಭಾರತೀಯತೆಯ ಭಾವಕ್ಕೆ ಬೆಲೆ ಇರಬೇಕು ಅನ್ನೋದನ್ನ ತೋರಿಸಿಕೊಟ್ಟವರೇ ನರೇಂದ್ರ ಮೋದಿ ಮತ್ತು Yogi Adityanath. ಈಗ ಸಂಭಾಲ್ನಲ್ಲಿ ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಈ ಒಂದು ಮೇಳಕ್ಕೆ ಬ್ರೇಕ್ ಬಿದ್ದಿದೆ. ಸಂಭಾಲ್ನ SP Shirish ಚಂದ್ರ ಐತಿಹಾಸಿಕ ಆಕ್ರಮಣಕಾರರನ್ನ ವೈಭವೀಕರಿಸುವಂತಹ ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ನಾವು ಅವಕಾಶವನ್ನ ನೀಡೋದಿಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ. ಅಷ್ಟಕ್ಕೂ ಈ ನೇಜಾ ಮೇಳ ಅಂತಂದ್ರೇನು ನೋಡೋಣ. ಮುಸ್ಲಿಂ ಸಮುದಾಯದವರು ಸೈಯದ್ ಸಲಾರ್ ಮಸೂದ್ ಅನ್ನುವಂತಹ ಒಬ್ಬ ಭಾರತದ ಮೇಲೆ ಆಕ್ರಮಣವನ್ನ ಮಾಡಿ ಭಾರತವನ್ನ ಲೂಟಿ ಮಾಡಿ ಕೊಳ್ಳೆ ಹೊಡೆದ ಒಬ್ಬ ಆಕ್ರಮಣಕಾರನಿಗೆ ಗೌರವವನ್ನ ಸಲ್ಲಿಸೋದಕ್ಕಾಗಿ ಪ್ರತಿ ವರ್ಷ ಹೋಳಿಯ ನಂತರದ ಎರಡನೆಯ ಮಂಗಳವಾರದಂದು ಆಚರಿಸ್ತಾರೆ. ಇವರ ಪ್ರಕಾರ ಈ ಮಸೂದ್ ಒಬ್ಬ ಯೋಧ, ಸಂತ ಮತ್ತು ಯುದ್ಧವನ್ನ ಮಾಡಿ ಕಾಲಾನಂತರದಲ್ಲಿ ಈತ ಒಬ್ಬ ಪೂಜ್ಯನೀಯ ವ್ಯಕ್ತಿಯಾಗಿ ಬದಲಾಗ್ತಾನೆ. ಇಲ್ಲಿ ನೇಜ ಅಂತಂದ್ರೆ ಧ್ವಜ ಅಂತ ಅರ್ಥ. ಈ ಮೇಳದಲ್ಲಿ ಇವರು ಧ್ವಜವನ್ನ ಎತ್ತಿ ಮಡಿದವರ ಸಲುವಾಗಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ. ಈ ಆಚರಣೆ ಸಂಭಾಲ್ನಲ್ಲಿ ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದಿದೆ ಅಂತ ಅನ್ನೋದಕ್ಕೆ ಅನೇಕ ವರದಿಗಳಿವೆ. ಇದಿಷ್ಟು ಮಾಹಿತಿಗಳು ಈ ಮೇಳಕ್ಕೆ ಸಂಬಂಧಪಟ್ಟಿದ್ದಾಗಿದ್ರೆ, Yogi Adityanath ಅವರು ಅನೇಕ ಬಾರಿ ತಮ್ಮ ಭಾಷಣಗಳಲ್ಲಿ ಈ ಮಸೂದ್ನನ್ನ ಉಲ್ಲೇಖಿಸ್ತಿದ್ರು. ಈ ಮಸೂದ್ಗೆ ಬೆಂಬಲವನ್ನ ನೀಡುವವರನ್ನ ಇವರು ಟೀಕಿಸ್ತಿದ್ರು. ಸ್ವತಃ Yogi Adityanath ಅವರೇ ಈ ಮಸೂದ್ನ ವಿರುದ್ಧವಾಗಿ ಧ್ವನಿ ಎತ್ತುತ್ತಾರೆ ಅಂತ ಹೇಳಿದ್ರೆ ಈ ಮಸೂದ್ ಯಾರು, ಈತ ಭಾರತಕ್ಕೆ ಆಕ್ರಮಣ ಮಾಡಿ ಭಾರತದಲ್ಲಿರುವಂತಹ ದೇವಾಲಯಗಳನ್ನ ಯಾವ ರೀತಿಯಾಗಿ ಧ್ವಂಸಗೊಳಿಸಿದ್ದ, ಭಾರತದಲ್ಲಿರುವಂತಹ ಹಿಂದೂಗಳನ್ನ ಯಾವ ರೀತಿಯಾಗಿ ಇಸ್ಲಾಂಗೆ ಮತಾಂತರಗೊಳಿಸಿದ್ದ ಅನ್ನುವಂಥದ್ದನ್ನ ನೋಡೋಣ. ಫಾಜಿ ಸಲಾರ್ ಮಸೂದ್ ಮೊಹಮ್ಮದ್ ಗಜ್ನಿಯ ಸೋದರಳಿಯ. ಇವನೊಬ್ಬ ಮತಾಂಧನಾಗಿದ್ದ. 11ನೇ ಶತಮಾನದಲ್ಲಿ ಇವನು ಸಾಮೂಹಿಕ ಮತಾಂತರ ಮತ್ತು ಹಿಂದೂಗಳ ನರಮೇಧವನ್ನ ಮಾಡಿದ್ದ. ಬೆಹ್ರಾಯಿಚ್ನಲ್ಲಿರುವಂತಹ ಸೂರ್ಯಕುಂಡ್ ಸೇರಿದಂತೆ ಭಾರತದಲ್ಲಿರುವಂತಹ ಅನೇಕ ದೇವಸ್ಥಾನಗಳನ್ನ ಲೂಟಿ ಮಾಡಿ ನಾಶಗೊಳಿಸಿದ್ದ. ಕ್ರಿಸ್ತಶಕ 1026ರಲ್ಲಿ ಮೊಹಮ್ಮದ್ ಘಜ್ನಿ ಸೋಮನಾಥ ಮಂದಿರವನ್ನ ನಾಶಗೊಳಿಸಬೇಕಾದ್ರೆ ಆತನೊಂದಿಗೆ ಈ ಮಸೂದ್ ಕೂಡ ಜೊತೆಗಿದ್ದ. ಮೊಹಮ್ಮದ್ ಘಜ್ನಿಯ ಮರಣದ ನಂತರ ಕ್ರಿಸ್ತಶಕ 1031ರಲ್ಲಿ ಈ ಮಸೂದ್ ಭಾರತವನ್ನ ಆಕ್ರಮಿಸ್ತಾನೆ. ಆಮೇಲೆ ದೆಹಲಿಯ ರಾಜ ಮಹಿಪಾಲ್ ತೋಮರ್ನೊಂದಿಗೆ ಯುದ್ಧವನ್ನ ಮಾಡಿ ಆತನ ಸಾಮ್ರಾಜ್ಯವನ್ನ ಕಬಳಿಸ್ತಾನೆ. ನಂತರ ಇವನು ದೆಹಲಿಯಿಂದ ಮೀರತ್ಗೆ ದಂಡೆತ್ತಿ ಹೋಗ್ತಾನೆ. ಮೀರತ್ನ ರಾಜ ಹರಿದತ್ನೊಂದಿಗೆ ಯುದ್ಧವನ್ನ ಮಾಡಿ ಆತನನ್ನ ಸೋಲಿಸ್ತಾನೆ. ಜೊತೆಗೆ ಆತನನ್ನ ಇಸ್ಲಾಂಗೆ ಮತಾಂತರಗೊಳಿಸ್ತಾನೆ. ಮುಂದಕ್ಕೆ ಬದಾಯುನ್, ಮೀರತ್, ಕನೌಜ್ ಮುಂತಾದ ಪ್ರದೇಶಗಳನ್ನ ವಶಪಡಿಸಿಕೊಳ್ತಾನೆ. ಇಲ್ಲಿಂದ ಅವನು ನೇರವಾಗಿ ಅಯೋಧ್ಯೆಯನ್ನ ವಶಪಡಿಸಿಕೊಳ್ಳೋದಕ್ಕೆ ಹೋಗ್ತಾನೆ. ಇವನು ಅಯೋಧ್ಯೆಯನ್ನ ವಶಪಡಿಸಿಕೊಳ್ಳೋದಕ್ಕೆ ಹೋಗಬೇಕಾದ್ರೆ ಬೆಹರಾಯಿಚನ್ನ ದಾಟಿ ಹೋಗ್ಬೇಕಾಗಿತ್ತು. ಆ ಕಾಲದಲ್ಲಿ ಬೆಹರಾಯಿಚ್ನ ಶ್ರಾವಸ್ತಿ ರಾಜ್ಯವನ್ನ ರಾಜ ಸುಹೇಲ್ ದೇವ್ ಆಳ್ತಿದ್ದ. ಸುಹೇಲ್ ದೇವನನ್ನ ದಾಟಿ ಹೋಗುವಂಥದ್ದು ಅಷ್ಟೊಂದು ಸುಲಭದ ಮಾತಾಗಿರ್ಲಿಲ್ಲ. ಈತನ ಸಂಚನ್ನ ತಿಳಿದಂತಹ ಸುಹೇಲ್ ದೇವ್ ಈತನೊಂದಿಗೆ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಆರಂಭದಲ್ಲಿ ಸುಹೇಲ್ ದೇವ್ ಸೋಲ್ತಾನೆ. ಆದ್ರೂ ಛಲ ಬಿಡದೆ ಹೋರಾಡಿ ಈ ಮಸೂದ್ನನ್ನ ಹೆಡೆಮುರಿ ಕಟ್ತಾನೆ. ಇಂತಹ ಒಬ್ಬ ಆಕ್ರಮಣಕಾರನ ಸ್ಮರಣಾರ್ಥವಾಗಿ ಸಂಭಾಲ್ನಲ್ಲಿ ಇದುವರೆಗೂ ಮುಸಲ್ಮಾನರು ನೇಜಾ ಮೇಳವನ್ನ ಆಚರಿಸ್ಕೊಂಡು ಬಂದಿದ್ದಾರೆ. ಈ ಮಸೂದ್ ಒಬ್ಬ ಭಾರತೀಯತೆಯ ವಿರೋಧಿ. ಇಂತಹ ಒಬ್ಬ ಭಾರತೀಯತೆಯ ವಿರೋಧಿಯನ್ನ ಇಷ್ಟು ವರ್ಷಗಳಿಂದ ಹೊತ್ತು ಮೆರೆಸಿದ್ರಲ್ವಾ, ಅವರು ನಿಜಕ್ಕೂ ಅಪಾಯಕಾರಿ. ಈಗ ಭಾರತದಲ್ಲಿ ಹೊಸದಾಗಿ ಒಂದು ಜಾಗೃತಿ ಮೂಡಿದೆ, ಅದು ರಾಷ್ಟ್ರೀಯತೆಯ ಜಾಗೃತಿ. Yogi Adityanath ಮತ್ತು ನರೇಂದ್ರ ಮೋದಿಯವರು ಬಂದ ಮೇಲೆ ಈ ಒಂದು ಜಾಗೃತಿಗೆ ಹೆಚ್ಚಿನ ಶಕ್ತಿ ಬಂದಿದೆ. ಉದಾಹರಣೆಗೆ ಹೇಳೋದಾದ್ರೆ, ಸಂಭಾಲ್ನಲ್ಲಿ 48 ವರ್ಷಗಳ ನಂತರ ಹೋಳಿಯನ್ನ ಆಚರಿಸೋದಕ್ಕೆ ಆಕ್ಷೇಪವನ್ನ ಮಾಡಿದ್ದಂತಹ ಮಸೀದಿಗಳಿಗೆ ಟಾರ್ಪಾಲನ್ನ ಹಾಕಿ ಹೋಳಿಯನ್ನ ಆಚರಿಸೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿತ್ತು. ಅವರ ನಮಾಜ್ನ ಸಮಯವನ್ನ ಬದಲಾಯಿಸಿ ಹೋಳಿಗೆ ಅವಕಾಶವನ್ನ ಕೊಟ್ಟಿತ್ತು. ಈಗ ಸಂಬಾಲ್ನಲ್ಲಿ ಹಿಂದೂಗಳು ಮತ್ತೆ ವಾಪಸ್ ಬಂದು ನೆಲೆಸುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಮಹಾರಾಷ್ಟ್ರದಲ್ಲಿ ಔರಂಗಜೇಬನ ಸಮಾಧಿಯನ್ನ ನೆಲಸಮಗೊಳಿಸಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಿದೆ. ಜನರ ಆಕ್ರೋಶ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ, ಮಹಾರಾಷ್ಟ್ರದಲ್ಲಿ ಪಬ್ಲಿಕ್ ಟಾಯ್ಲೆಟ್ಗಳಿಗೆ ಮೊಘಲರ ಹೆಸರನ್ನ ಇಡುವಲ್ಲಿಗೆ ಬಂದಿದೆ. ಆದ್ರೆ ಈ ರೀತಿ ಮಾಡಬಾರ್ದು, ಈ ರೀತಿ ಮಾಡೋದು ತಪ್ಪು, ಇದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುತ್ತೆ. ಆದ್ರೆ ಕಾನೂನಾತ್ಮಕವಾಗಿ ಏನನ್ನೆಲ್ಲ ಮಾಡಬಹುದೋ ಅದನ್ನೆಲ್ಲ Yogi Adityanath ಅವರು, ನರೇಂದ್ರ ಮೋದಿ ಅವರು, ಜೊತೆಗೆ ಫಡ್ನವೀಸ್ ಅವರು ಮಾಡ್ತಾ ಇರುವುದರಿಂದ ಈ ರಾಷ್ಟ್ರ ವಿರೋಧಿಗಳಿಗೆ ಯಾವ ಜಾಗವನ್ನ ತೋರಿಸಬೇಕೋ ಅದನ್ನ ಜನ ತೋರಿಸಬೇಕಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital channel ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.